ಕಳಪೆ ಗುಣಮಟ್ಟದ ಬೀಜ ವಿತರಣೆ, ಮಾರಾಟಗಾರರ ವಿರುದ್ಧ ಕಾನೂನು ಕ್ರಮಕ್ಕೆ ಆಗ್ರಹ.
ನಾವು ನಿಂತ್ಕೊಳ್ಳೋಷ್ಟು ಕೇಳೋಷ್ಟು ಪ್ರಜ್ಞೆನೂ ಇರಲ್ಲ, ಅವ್ರು ಯಾರ ಹತ್ರಕ್ಕೆ ಹೋಗ್ಬೇಕಂತ ಗೊತ್ತಿರಲ್ಲ.
ವರ್ಷ ಎಲ್ಲ ಕೇಳ್ಕೊಂಡಿದ್ದೀವಿ ಸರ್ ಭೂಮಿ.
ಸರ್, ದಯವಿಟ್ಟು ಅಳಕ್ ಹೋಗ್ಬೇಡ್ರಿ, ನಾವ್ ಇದೀವಿ. ಅದ್ ಯಾವ ಮಟ್ಟಕ್ಕೆ ಹೋದ್ರು ನಾವ್ ಇರ್ತೀವಿ ಸರ್, ತಲೆ ಕೆಡ್ಸ್ಕೊಬೇಡಿ. ಎಲ್ಲೇ ಇದ್ರು
ನಾನು ಅವ್ರ ಅಂಗಡಿ ಮುಂದೆ ಕುಡಿಬೇಕು ಅಂತ ಸರ್ ನಾನು.
ಇಲ್ಲ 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 ನಿಮ್ಮಿಂದ ಒಬ್ಬರಿಂದ ಸಾವಿರ ಜನ ಊಟ ಮಾಡ್ತಾರೆ, ಅವರಿಂದ ಯಾವನು ಮಾಡಲ್ಲ. ನಮ್ಮಿಂದ ಅವರು, ಅವ್ರಿಂದ ನಾವಲ್ಲ. ನೀವ್ ಒಬ್ರು ಇದ್ರೆ ಸಾವಿರ ಜನ ನಿಮ್ಮಿಂದ ಊಟ ಮಾಡ್ತಾರೆ. ಆ ನಾಲಾಯಕ್ ಲಾಯಕ್ ನಾಲಾಯಕ್ ನನ್ನ ಮಕ್ಳಿಗೆಲ್ಲ ಸಾಯಕ್ ಹೋಗ್ಬೇಡ್ರಿ, ಅದೆಲ್ಲ ತೀರ್ಮಾನ ತಗೋಬೇಡ್ರಿ. ಅದೇನಾಗುತ್ತೆ ನಾವ್ ಇರ್ತೀವಿ, ನೀವ್ ಅಳಬಾರ್ದು. ಅವ್ರ ಏನೇ ಇದ್ರು ನಾವ್ ಅಳ್ಸೋಣ ಅವ್ರನ್ನೇ. ಆ ನ್ಯಾಯ ಸಿಗೋರ್ಗೆ ಎದೊಳೋದ್ ಬೇಡ ಸರ್.
ಮಣ್ಣು ಪರೀಕ್ಷೆ ಮಾಡಿ
ಮಣ್ಣು ಪರೀಕ್ಷೆ ಮಾಡಿ ಇದು ಇದು ಸೂಕ್ತವನ ಇಲ್ವಾ ಅಂತ ಹೇಳಿ ಆಮೇಲೆ ರೆಫರ್ ಮಾಡ್ಬೇಕು.
ನೋಡಿ ಸರ್, ಏನ್ ಆಗ್ಬೇಕು?
ನೋಡಬೇಕಾಗಿ
ನಾನು ವಿಷ ಕುಡಿಯೋದು ವಿಷ ಕುಡಿಯೋದು ಒಂದು ಉಳಿದಿದೆಯಲ್ಲ ಸರ್.
ನೋಡಿ ಸರ್, ಇದು ಮಾರ್ಕೆಟಿಂಗ್ ಇಲ್ಲ ಸರ್ ಇದು.
ಮಾರ್ಕೆಟ್ ಅಲ್ಲಿ ಅವ್ರು ಬಂದಿದ್ರು ಮೊನ್ನೆ ವ್ಯಾಪಾರ ಮಾಡಿದರು.
ಮಾರ್ಕೆಟಿಂಗ್ ವ್ಯಾಲ್ಯೂ ಇಲ್ಲ ನೋಡಿ, ಈ ತರ ಬರಬಾರದು.
ಇದು ಯಾರ್ರೀ ಇದು? ಸೇ ಇದು ಎಲ್ಲಿ ಹೋಗಲ್ಲ ರೀ ಅಂತಾರೆ. ಏನು ಮಾಡ್ಬೇಕು ಸರ್ ನಾನು?
ಇದನ್ನ ಈ ಇವ್ರು ಎಂತದ್ದು ಕೊಳತು ಹಣ್ಣು ಮಾರ್ತಾರಲ್ಲ,
ಎಲ್ಲಿ ಹಾ.
ವೇಸ್ಟ್
ಆ ಜಾಗದಲ್ಲಿ ಮಾರಂತ
ಹಣ್ಣು ಡಿ ಗ್ರೇಡ್.
ಅದು ಅಲ್ಲೂ ಮಾರಲ್ಲ, ಇದ
ಸರಿಯಾದಂಗ ಆಗಿದೆ.
ಹೌದು, ಡಿ ಗ್ರೇಡ್.
ಅಲ್ಲೂ ಮಾರಲ್ಲ ಇದು.
ಈಗ ಇದು ಅಲ್ಲೂ ಮಾರಲ್ಲ, ಇದು ದನ ದನನೂ ತಿಂತಿಲ್ಲ, ಇಲ್ಲ.
ದ- ದಾನ ಹಲೋ, ಅಲ್ಲ, ಗಿಡ ನೋಡಿ ಸರ್, ನಾನು ಏನ್ ಆಗ್ಬೇಕು ಸರ್?
ಈ ತರ ರೈತರಿಗೆ ಮೋಸ ಮಾಡ್ತಾರೆ ಅಂತ.
ಇಲ್ಲ ಸರ್, ಇದು ಒಂದು ನಿಮ್ಗೆ ಸ್ಟ್ಯಾಂಡಿಂಗ್ ಆಗಿದೆ.
ಎಲ್ಲಿಗೊಂದು ಕಾಯಿ ಬಿಡಬೇಕು.
ಈಗ ನಿಮ್ಗೆಲ್ಲ ಹೇಳೋದೇನಂದ್ರೆ, ನಿಮ್ಗೆ ಪ್ರಥಮ ಈ ತರ ಆಗಿದೆ. ನೀವೇನಾದ್ರು ಈಗ ರೈತರೆಲ್ಲ ಒಗ್ಗಟ್ಟಾಗಿ, ನಾವೆಲ್ಲ ಒಗ್ಗಟ್ಟಾಗಿ ಪ್ರಶ್ನೆ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಇನ್ನೊಬ್ಬ ರೈತನಿಗಾಗುತ್ತೆ.
ಹ್ಮ್ ಹ್ಮ್ ಎಲ್ಲಾರನ್ನ ಯಾಮಾರಿಸ್ತಾರೆ.
ಈಗ ಸದ್ಯದ ಮಟ್ಟಿಗೆ ಭಗವಂತ ಶಕ್ತಿ ಕೊಟ್ಟಿದ್ದಾನೆ, ತಡ್ಕೊಂಡಿದ್ದಾರೆ. ಕೆಲವು ಜನ ಏನ್ ಮಾಡ್ತಾರೆ,
ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾಧ್ಯಕ್ಷರಾದ ಗುರುಶಾಂತಪ್ಪನವರು ಮಾತನಾಡಿ, ಕಳಪೆ ಗುಣಮಟ್ಟದ ಬೀಜ ವಿತರಿಸಿ ರೈತರ ಬೆಳೆ ನಷ್ಟಕ್ಕೆ ಕಾರಣವಾಗಿರುವ ಬೀಜದ ಕಂಪನಿ ಹಾಗೂ ಮಾರಾಟಗಾರರ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ರೈತರಿಗೆ ಬೆಳೆ ನಷ್ಟ ಭರಿಸಿಕೊಡಬೇಕಾಗಿ ಒತ್ತಾಯಿಸಿದರು.
ತಾಲೂಕು ಸಖರಾಯಪಟ್ಟಣ ಹೋಬಳಿ ನಾಗರಾಳು ಗ್ರಾಮದ ಗುರುಶಾಂತಪ್ಪ ಯಾನೆ ಶಾಂತಪ್ಪ ಬಿನ್ ದಿವಂಗತ ರಂಗಪ್ಪ ಇವರು ತಮ್ಮ ಸರ್ವೆ ನಂಬರ್ ಮೂವತ್ತೇಳು ಬಾರ್ ಆರರಲ್ಲಿ ಎರಡು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ಜಮೀನಿನಲ್ಲಿ ಕಲ್ಲಂಗಡಿ ಬೆಳೆಯುವಂಥ ಉದ್ದೇಶದಿಂದ ಕಡೂರಿನಲ್ಲಿರೋ ಓಂಕಾರ ಏಜೆನ್ಸೀಸ್ ಸೀಡ್ಸ್ ಮಾರಾಟಗಾರರು, ಬೀಜ ವಿತರಕರು, ಆ ಕಂಪ್ನಿನಲ್ಲಿ ಒಂದು hybrid W M hybrid N I C eighty plus ಓಡೋಪಸ್ ಇನ್ವಾಯ್ಸ್ ನಂಬರ್ ಎಲ್ಲ ಇದೆ. ಇಪ್ಪತ್ತೊಂಬತ್ತು ಒಂಬತ್ತು ಇಪ್ಪತ್ನಾಲ್ಕರಲ್ಲಿ ಖರೀದಿ ಮಾಡಿ ಅವರು ಸೆಪ್ಟೆಂಬರ್ ತಿಂಗಳಲ್ಲಿ ನಾಟಿ ಮಾಡ್ತಾರೆ. ಸೆಪ್ಟೆಂಬರ್ ತಿಂಗಳಲ್ಲಿ ನಾಟಿ ಮಾಡಿದ್ದು ಅಕ್ಟೋಬರು, ನವಂಬರು, ಡಿಸೆಂಬರ್ ಆದರೂ ಬರೀ ಗಿಡ ಬೆಳೆಯುತ್ತೆ, ಹೂ ಬಿಡುತ್ತೆ, ಕಾಯಿ ಕಚ್ಚಲ್ಲ. ಇದೇನಾಯಿತು ಅಂತ ಹೇಳಿ ಅರವತ್ತು ಎಪ್ಪತ್ತರಿಂದ ಅರವತ್ತು ದಿವಸಕ್ಕೆ ಬರಬೇಕಾಗಿದ್ದ ಬೆಳೆ ಎಂಬತ್ತು ದಿವಸ ಆದರೂ ಬರೋದಿಲ್ಲ. ಆವಾಗ ಅವ್ರಿಗೆ ಅನುಮಾನ ಬರುತ್ತೆ. ಅವರು ಕೆಳದಿ ಶಿವಪ್ಪ ನಾಯಕ ತೋಟಗಾರಿಕಾ ವಿಶ್ವವಿದ್ಯಾಲಯ ಇಲ್ಲಿಗೆ ಒಂದು ದೂರು ಕೊಡ್ತಾರೆ, ನಮ್ಮ ಕಲ್ಲಂಗಡಿ ಬೆಳೆ ಹಿಂಗಾಗಿದೆ, ನೀವು ಬಂದು ಪರಿಶೀಲನೆ ಮಾಡಿ ಅಂತ. ಅದರಂತೆ ಮೂಡಿಗೆರೆ ತೋಟಗಾರಿಕಾ ವಿಶ್ವವಿದ್ಯಾನಿಲಯದ Doctor Pallavi, doctor Subhashini, doctor Yamuna, doctor Suresh Kumar ಇವರು ಬಂದು ಆ ತಾಕನ್ನು, ಅಂದರೆ ಕಲ್ಲಂಗಡಿ ಬೆಳೆನ, ಬೀಜನ ಮತ್ತು ಸಸಿನ ಮಡಿ ಮತ್ತು ಗದ್ದೆನ ಪರೀಕ್ಷೆ ಮಾಡಿದಾಗ ಅವರು ಒಂದು ವರದಿನ ಕೊಟ್ಟಿದ್ದಾರೆ. ಈ ಕಲ್ಲಂಗಡಿ ಬೆಳೆನಲ್ಲಿ ಹೂವಿದೆ, ಆದರೆ ಬೆಳೆ ಬಂದಿರೋದಿಲ್ಲ, ಎಲ್ಲೋ ಒಂದೊಂದು ಕಾಯಿ ಇದೆ, ಅದು ಮಾರುಕಟ್ಟೆಗೆ ಯೋಗ್ಯವಾಗಿಲ್ಲ, ಇದು ಬಹಳ ಅತ್ಯಂತ ಸಣ್ಣ ಕಾಯಾಗಿದೆ, ಇದನ್ನು ನಾವು ಬಳಸೋಕ್ಕೆ ಬರದೇ ಇಲ್ಲ ಅಂತ ಹೇಳಿ ಒಂದು ವರದಿ ಕೊಟ್ಟಿದ್ದಾರೆ. ಆ ವರದಿ ಕೊಡೋದ್ರ ಜೊತೆಗೆ ಇನ್ನೊಂದು ಅಂಶನ ಹೇಳಿದ್ದಾರೆ, ಇದು ಈ ಬೆಳೆ ಏನಿದೆ ಹೈಬ್ರಿಡ್ ಬೆಳೆ ತೋಟಗಾರಿಕಾ ಇಲಾಖೆಯ ಕೈಪಿಡಿನಲ್ಲಿ ಇರೋದಿಲ್ಲ, ಅದರಿಂದ ಈ ಬೆಳೆ ಸುಧಾರಿತ ಕ್ರಮಗಳ ಬಗ್ಗೆನೂ ನಮಗೆ ತಿಳಿದಿರೋದಿಲ್ಲ ಅಂತ.
ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಡೂರು ತಾಲೂಕು ಸಖರಾಯಪಟ್ಟಣ ಹೋಬಳಿಯ ನಾಗರಾಳು ಗ್ರಾಮದ ಗುರುಶಾಂತಪ್ಪ ಯಾನೆ ಶಾಂತಪ್ಪ ಬಿನ್ ದಿವಂಗತ ರಂಗಪ್ಪ ಇವರು ತಮ್ಮ ಜಮೀನಿನಲ್ಲಿ ಕಲ್ಲಂಗಡಿ ಬೆಳೆಯುವ ಉದ್ದೇಶದಿಂದ ಕಡೂರಿನ ಓಂಕಾರ್ ಏಜೆನ್ಸೀಸ್ ಅವರಿಂದ ಬೀಜ ಖರೀದಿಸಿ ಬೆಳೆದಿದ್ದರು. ಆದರೆ ಗಿಡದಲ್ಲಿ ಹೂವು ಬಂದಿದ್ದರೂ ಕಾಯಿ ಹಣ್ಣು ಕಚ್ಚದಿರುವಿಕೆಯಲ್ಲಿ ವಿಫಲವಾಗಿದ್ದು ಅಂಗಡಿ ಮಾಲೀಕರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ತೋಟಗಾರಿಕಾ ಇಲಾಖಾ ವ್ಯಾಪ್ತಿಗೆ ಬರೋದಿಲ್ಲ ಅಂತೇಳಂದ್ರೆ ಇದು ಕಳಪೆ ಬೀಜ ಅಂತಲೇ ನಾವು ಹೇಳಬೇಕಾಗುತ್ತೆ. ಈ ಕಳಪೆ ಬೀಜನ ಸರಬರಾಜು ಮಾಡಿದ ಕಂಪನಿ ಮತ್ತೆ ಮಾರಾಟ ಮಾಡಿರ್ತಕ್ಕಂಥ ಏಜೆನ್ಸಿ ಏನಿದೆ ಓಂಕಾರ ಏಜೆನ್ಸಿ ಅಂತ, ಇವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ತಗೊಂಡು ಮಾನ್ಯ ತೋಟಗಾರಿಕಾ ಇಲಾಖಾ ಅಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಸೂಕ್ತ ಕಾನೂನು ಕ್ರಮ ತಗೊಂಡು ಏನು ಇವತ್ತು ನಷ್ಟ ಅನುಭವಿಸಿದ್ದಾನೆ ರೈತ, ಸುಮಾರು ನಾಲ್ಕು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಆ ಬೆಳೆ ಖರ್ಚು ಮಾಡಿದ್ದಾನೆ. ಆ ಬೆಳೆ ಏನು ಬಹಳ ಸಮೃದ್ಧಿಯಾಗಿ ಬರ್ತಾ ಇದೆ, ಕಾಯಿಯನ್ನು ಮತ್ತೆ ತುಂಬ ಬಿಡುತ್ತೆ ಅಂತ ಮಾಡುತ್ತಾ ಅವನು ದುಡ್ಡು ತಗೊಂಡೋಗಿ ಸುರುತ್ತಾನೆ. ಅವನಿಗೆ ಏನೋ ಕೈಗೆ ಸಿಗದೆ ಇದ್ದಾಗ ಬಹುಶಃ ಆ, ಅನಿವಾರ್ಯವಾಗಿ ಅವನು ಆತ್ಮಹತ್ಯೆ ದಾರಿನ ಹಿಡಿಬೇಕಾಗುತ್ತೆ ಅಂತ ಹೇಳಿ ಹೇಳ್ಬೇಕಾಗುತ್ತೆ. ಈ ಇಲ್ಲಿವರೆಗೂ ನಾವು ಇದನ್ನೆಲ್ಲ ಸ್ಟಡಿ ಮಾಡಿ ನೋಡಿದಾಗ ಮೊದಲು ರೈತ ಸ್ವಾವಲಂಬಿಯಾಗಿದ್ದ. ಬೀಜ ಅವನ ಕೈಲಿತ್ತು, ಗೊಬ್ಬರ ಅವನ ಕೈಲಿತ್ತು, ಔಷಧಿ ಅವನ ಕೈಲಿತ್ತು. ಅವನು ಸ್ವತಂತ್ರವಾಗಿ ಅವನಿಗೆ ಯಾವ ಬೆಳೆ ಬೇಕು ಅದನ್ನು ಬೆಳ್ಕೊಂಡು ಆರಾಮಾಗಿದ್ದ. ಆದರೆ ರೈತ ಯಾವಾಗ ಪರಾವಲಂಬಿಯಾಗಕ್ಕೆ ಶುರು ಮಾಡ್ದ, ಗೊಬ್ಬರ ಅವಂದಿಲ್ಲ, ಬೀಜ ಅವಂದಿಲ್ಲ, ಔಷಧಿ ಅವಂದಿಲ್ಲ, ಎಲ್ಲದೂ ಹೊರಗಡೆ ಕಂಪನಿಗಳು, ಮಲ್ಟಿನೇಷನ್ಸ್ ಕಂಪನಿಗಳು, ಬೇರೆ ಬೇರೆ ಕಂಪನಿಗಳ ಮುಖಾಂತರ ಸರಬರಾಜು ಆಗಕ್ಕೆ ಶುರುವಾಯಿತು. ಈ ಸರಬರಾಜು ಆಗ ಕಂಪನಿಗಳು ಏಕಸ್ವಾಮ್ಯನ ತಗೊಳಕ್ಕೆ ಶುರುವಾದವು. ಆ ಸಂದರ್ಭದಲ್ಲಿ ಬೀಜಗಳು, ಗೊಬ್ಬರಗಳು, ಔಷಧಿಗಳು ಇವು ಮೂರು ಕಳಪೆ ಆಗ್ತಾ ಬರ್ತಾ ಇದ್ದಾವೆ. ಇವು ಮೂರು ಕಳಪೆ ಆಗೋದ್ರ ಪರಿಣಾಮ ಆ ಕಂಪನಿಗಳು ಉದ್ಧಾರ ಆಗ್ತಾ ಇದ್ದಾವೆ ಹೊರತು ಯಾವುದೇ ಒಬ್ಬ ರೈತ ಉದ್ಧಾರ ಆಗಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಡಿ ಮಹೇಶ್, ಉಪಾಧ್ಯಕ್ಷರಾದ ದಯಾನಂದ್ ನಿಡಘಟ್ಟ, ಕೆಕೆ ಕೃಷ್ಣೇಗೌಡ, ಪರ್ವತೇಗೌಡ, ಲೋಕೇಶ್, ರಾಕೇಶ್, ಪರಮೇಶ್ ಉಪಸ್ಥಿತರಿದ್ದರು.